ಸುಮಾರು ಹತ್ತು ಹದಿನೈದು ವರ್ಷದ ಹಿಂದೆ ಪ್ರತಿ ರಾತ್ರಿ ರಾತ್ರಿ ಕೂಡ ಸಾಮಾನ್ಯವಾಗಿ ಕಾಣುವಂತಹ ದೃಶ್ಯ ಇದು. ಆದ್ರೆ ಇವತ್ತ್ಯಾಕೋ ಮನ್ಸಿಗೆ ಅದು ತೀವ್ರವಾಗಿ ನೋವು ಕೊಡ್ತಾ ಇದೆ ಅಂತ ಅನ್ನಿಸ್ತಂತೆ. ಅಂದ್ರೆ ಪುಟ್ಟಿಗೆ, ಅಂದ್ರೆ ಅವರ ಮಗುಗೆ, ನನ್ನ ಮಗಳಿಗೆ ರಾತ್ರಿ ಅಂದ್ರೆ ಸ್ವಲ್ಪ ಭಯ, ಅದಕ್ಕೆ ಅವಳು ಪಕ್ಕದವರ ಮೇಲೆ ಕೈ ಹಾಕಿ ಮಲಗ್ತಾಳೆ. ನನ್ನ ಹೆಂಡತಿಗೆ ಅದು ಕಿರಿಕಿರಿ ಆಗತ್ತೆ, ಅವಳು ಅದಕ್ಕೆ ಅಜ್ಜಿ ಜೊತೆಗೆ ಮಲ್ಕೋತಾಳೆ. ಯಾರಾದ್ರೂ ಗೆಸ್ಟ್ ಬಂದ್ರೆ ನಾವೇನ್ ಮಾಡ್ತೀವಿ, ಅಪ್ಪ ಅಮ್ಮನ್ನ ಹೊರಗಡೆ ಮಲಗಿಸ್ಬಿಟ್ಟು ಆ ಗೆಸ್ಟ್ನ ಆ ರೂಮಲ್ಲಿ ಮಲಗಿಸೋ ಅಂಥದ್ದು ಸುಮಾರು ಮನೆಗಳಲ್ಲಿ ಆಗಿರುತ್ತೆ. ಇನ್ನ ಕೆಳಗಡೆ ಇನ್ನ ಕೆಲವು ಕಡೆ ಏನಾಗುತ್ತೆ, ತಂದೆ ತಾಯಿ ಇದ್ದಾಗ ಅವ್ರಿಗೆ ಯಾಕೆ ರೂಮ್ ಅಂದ್ಬಿಟ್ಟು ಹಾಲ್ಗೆ ಹಾಕೊಟ್ಬಿಟ್ಟು ಮೊಮ್ಮಕ್ಳಿಗೆ ಆ ರೂಮ್ನ ನಾವು ಮಾಡ್ಕೊಟ್ಬಿಟ್ಟಿರ್ತೀವಿ. ಅದೇ ತರ ಎಷ್ಟೋ ಸಲ ತಂದೆ ತಾಯಿಗಳಿಗೆ ನಾವು ಹೊರಗಡೆ ಆ ಅವ್ರಿಗೇನಕ್ ಬಿಡು ಅವ್ರಿಗೇನಕ್ ಬಿಡು ನೀವು ಹೊರಗಡೆ ಮಲ್ಕೊಂಬಿಡಿ ಅಂತ ಹೇಳ್ತೀವಿ. ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಪ್ರೈವಸಿ. ಪ್ರೈವಸಿ ಅಂದರೆ ನಮ್ಗೆಲ್ಲರಿಗೂ ಕೇಳ್ತೀವಲ್ಲ, ನಂಗೊಂದು ಸ್ವಲ್ಪ ಪ್ರೈವಸಿ ಬೇಕು, ನಂಗೆ ಸ್ವಲ್ಪ ಟೈಮ್ ಬೇಕು, ನನಗೆ ಮೀ ಟೈಮ್ ಬೇಕು ಅಂತ ಕೇಳ್ತಾ ಇರ್ತೀವಿ. ಹಾಗಿದ್ರೆ ನಾವು ಇದೇ ಮೀ ಟೈಮ್ನ ಬೇರೆಯವ್ರಿಗೂ ಕೊಡ್ತಾ ಇದ್ದೀವಾ? ಯೋಚನೆ ಮಾಡಬೇಕಾಗಿದೆ. ಹಾಗಿದ್ರೆ ಸ್ವಲ್ಪ ಆಳವಾಗಿ ಥಿಂಕ್ ಮಾಡಬೇಕಾಗಿದೆ ನಮ್ಮ ಮನೆಗಳಲ್ಲಿ ಏನು ನಡೀತಾ ಇದೆ ಅಂತ. ನಿಜಕ್ಕೂ ಈ ಬುಕ್ಕು ಬಹಳಷ್ಟು ಜನಕ್ಕೆ ಬರೀ ಲೈಫ್ ಬಗ್ಗೆ ಕಲಿಸೋದು ಮಾತ್ರ ಅಲ್ಲದೆ ಅವರ ಲೈಫ್ನ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ತಾ ಇದೆ ಅಂತ ನನ್ಗನ್ಸುತ್ತೆ. ತುಂಬ ಬಾಯಾರಿಕೆ ಆಗಿ ಒಂದು ದಿನ ಎದ್ದು ಬಂದ್ರಂತೆ. ರೂಮಿಂದ ಎದ್ದು ಬಂದ್ಬಿಟ್ಟು ಅಡುಗೆ ಮನೆಗೆ ಹೋಗಿ ನೀರು ಕುಡಿಯೋಕ್ಕೆ ಅಂತ ಹೋಗ್ಬೇಕಾದ್ರೆ ಅಲ್ಲಿ ಅವರ ತಂದೆ ಕೂತಿರೋದನ್ನ ನೋಡಿದ್ರಂತೆ. ತಂದೆ ಕೂತ್ಕೊಂಡು ಏನೋ ಬುಕ್ನ ಓದ್ತಾ ಇದ್ರಂತೆ. ಒಂದು ಬೆಡ್ ಲ್ಯಾಂಪ್ನ ಚಿಕ್ಕದಾಗಿ ಬುಕ್ ಮೇಲೆ ಲೈಟ್ ಹಾಕ್ಕೊಂಡು ಓದ್ತಾ ಇದ್ರಂತೆ. ಮಗ ಹೋಗ್ಬಿಟ್ಟು ಆ, ಕೇಳಿದ್ರಂತೆ, ಇದೇನು ಅವ್ರಿಗೆ ಹೊಸದೇನಲ್ಲ, ಆದ್ರೆ ದಿನಾನೂ ಈ ರೀತಿ ಮಾಡ್ತಾ ಇದ್ರಂತೆ. ಹೋಗ್ಬಿಟ್ಟು ಕೇಳಿದ್ರಂತೆ, ಗಡಿಯಾರ ನೋಡ್ಬಿಟ್ಟು, ಮಧ್ಯರಾತ್ರಿ ಆಗಿದೆ, ಆ, ಯಾಕೆ ನೀವು ಹಿಂಗೆ ಇಷ್ಟೊತ್ತಿನಲ್ಲಿ ಬುಕ್ ಓದ್ತಾ ಇದ್ದೀರಾ ಅಂತ. ಹಾಗೆ ಆ ಹೋಗ್ಬಿಟ್ಟು ಒಳಗಡೆ ತಾಯಿನ ನೋಡಿದಾಗ ಅವರ ತಾಯಿನ ಇವರ ಮಗಳು ತಪ್ಕೊಂಡು ಮಲಗಿದ್ರಂತೆ. ಅಂದ್ರೆ ಅಜ್ಜಿನ ತಪ್ಕೊಂಡು ಮೊಮ್ಮಗಳು ಮಲ್ಕೊಂಡಿದ್ರಂತೆ. ಇದೆಲ್ಲ ನೋಡ್ತಾ ಅವರ ತಂದೆ ಆ ಅವರ ತಂದೆ ಕೂತ್ಕೊಂಡು ಓದ್ತಾ ಇದ್ರಂತೆ. ಮಗಳನ್ನ ಅವರ ಮಗು ಅವರ ತಾಯಿ ಜೊತೆಗಿತ್ತಂತೆ. ಆಮೇಲೆ ನಿಧಾನವಾಗಿ ಇವರು ಅವರ ರೂಮ್ಗೆ ಬಂದು ಕುತ್ಕೊಂಡು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಏನನ್ನ ಅಂದ್ರೆ, ಸುಮಾರು ಹತ್ತು ಹದಿನೈದು ವರ್ಷದ ಹಿಂದೆ ಪ್ರತಿ ರಾತ್ರಿ ರಾತ್ರಿ ಕೂಡ ಸಾಮಾನ್ಯವಾಗಿ ಕಾಣುವಂತಹ ದೃಶ್ಯ ಇದು. ಆದ್ರೆ ಇವತ್ತ್ಯಾಕೋ ಮನ್ಸಿಗೆ ಅದು ತೀವ್ರವಾಗಿ ನೋವು ಕೊಡ್ತಾ ಇದೆ ಅಂತ ಅನ್ನಿಸ್ತಂತೆ. ಅಂದ್ರೆ ಪುಟ್ಟಿಗೆ, ಅಂದ್ರೆ ಅವರ ಮಗುಗೆ, ನನ್ನ ಮಗಳಿಗೆ ರಾತ್ರಿ ಅಂದ್ರೆ ಸ್ವಲ್ಪ ಭಯ, ಅದಕ್ಕೆ ಅವಳು ಪಕ್ಕದವರ ಮೇಲೆ ಕೈ ಹಾಕಿ ಮಲಗ್ತಾಳೆ. ನನ್ನ ಹೆಂಡತಿಗೆ ಅದು ಕಿರಿಕಿರಿ ಆಗತ್ತೆ, ಅವಳು ಅದಕ್ಕೆ ಅಜ್ಜಿ ಜೊತೆಗೆ ಮಲ್ಕೋತಾಳೆ. ನಾನು ಆ ಬಾಪು ಕತೆ ಹೇಳುವಂತೆ ಅಜ್ಜನನ್ನು ಪೀಡಿಸ್ತಾ ಕತೆ ಕೇಳ್ತಾ ಅವರೊಡನೆ ಮಲಗ್ಬಿಡ್ತಾರೆ. ಅಂದ್ರೆ ಮಗ ತಾತನ್ ಜೊತೆ, ಮಗಳು ಅಜ್ಜಿ ಜೊತೆ ಮಲಗ್ಬಿಡ್ತಾಳೆ. ಪಾಪ ಅಪ್ಪನಿಗೆ ಹಾಸಿಗೆಯಲ್ಲಿ ನೀಟಾಗಿ ಮಲ್ಗೋಕ್ಕೂ ಕೂಡ ಜಾಗ ಇರೋದಿಲ್ಲ. ಅವರು ಹಾಸಿಗೆ ಬೇರೆ ಬೇರೆ ಯಾರೋ ಉಪಯೋಗಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಕತೆ ಎಲ್ಲ ಮುಗಿಸಿ ಅವರೆಲ್ಲ ಮುಗಿಸಿದ ಮೇಲೆ ಇವ್ರು ಬಂದು ಇವ್ರಿಗೆ ಅಂತ ಒಂದು ಸಮಯನ ಇಟ್ಕೊಳ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಮೊಮ್ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲೇನೆ ಟೈಮ್ ಕಳೀತಾ ಇರುತ್ತೆ, ಇವ್ರಿಗೆ ಅಂತ ಒಂದು ಸಮಯ ಇರೋದಿಲ್ಲ. ಹಾಗೆ ಅವರು ಹಾಸಿಗೆ ಮೇಲೆ ಮಲ್ಗೋಣ ಅಂದ್ರೆ ಮಗು ಟಾಯ್ಲೆಟ್ ಮಾಡುತ್ತೆ, ಅಮ್ಮ ಇವ್ರಿಗೂ ಒದ್ದೆ ಆಗತ್ತೆ, ಮಧ್ಯ ಎದ್ದೋಬೇಕು, ಇವೆಲ್ಲವೂ ಕೂಡ ಫೇಸ್ ಮಾಡ್ತಾ ಇದ್ದಾರೆ ಅಪ್ಪ. ಹಾಗಾಗಿ ಮಕ್ಕಳನ್ನ ಮಲಗಿದ ಮೇಲೆ ಅವ್ರಿಗೇನು ಬೈ ಬೈತನೂ ಇಲ್ಲ, ಅವ್ರಿಗೆಲ್ಲೂ ಕೂಡ ಅವರು ತೊಂದರೆನೂ ಮಾಡ್ತಾ ಇಲ್ಲ. ಜೊತೆಗೆ ಅವರ ಪ್ರೈವಸಿ ಟೈಮ್ನ ಕೂಡ ಅವರು ರಾತ್ರಿ ನಾವೆಲ್ಲ ಮಲಗಿದ ಮೇಲೆ ಅವರು ಅದನ್ನ ಬುಕ್ಕನ್ನ ಓದಕ್ಕೆ ಇಡ್ತಾ ಇದ್ದಾರೆ. ಇಲ್ಲಿ ಅಜ್ಜ ಅಜ್ಜಿ ಜೊತೆ ಮಲ್ಗೋದು ಏನಕ್ಕೆ ಸ್ಟಾರ್ಟ್ ಆಗಿರುತ್ತೆ ಮೊಮ್ಮಕ್ಕಳಿಗೆ ಅಂತಂದಾಗ, ಒಂದು ಪ್ರೀತಿ ಹೌದು ಇರ್ಬೋದು, ಆದ್ರೆ ನಮಗೆ ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ ಅಂತ ಕೂಡ ನಾವು ಎಷ್ಟೋ ಸಲ ಹೋಗಲ್ ಮಲ್ಕೋ ಅಂತ ಕಳಿಸ್ಬಿಡ್ತೀವಿ. ನಾವು ಎಲ್ಲೋ ಹೋಗ್ಬೇಕಾಗಿರುತ್ತೆ, ಅದಕ್ಕೆ ಅಜ್ಜ ಅಜ್ಜಿ ಜೊತೆಗೆ ಕಳಿಸ್ಬಿಡ್ತೀವಿ. ಸೊ ಪ್ರತಿಯೊಂದ್ರಲ್ಲೂ ಕೂಡ ನಾವು ನಮ್ಮ ಮಕ್ಕಳನ್ನ ತಾತ ಅಜ್ಜಿ ಮೇಲೆ ಡಿಪೆಂಡ್ ಮಾಡ್ಬಿಟ್ಟಿರ್ತೀವಿ. ಯಾಕಂದ್ರೆ ನಮಗೆ ಪ್ರೈವಸಿ ಬೇಕಾಗಿದೆ, ನಮಗೆ ಸ್ವಾತಂತ್ರ್ಯ ಬೇಕಾಗಿದೆ. ಆದ್ರೆ ಅವರ ಜೀವನದ ಬಗ್ಗೆ ನಾವು ಯಾವತ್ತಾದ್ರೂ ಯೋಚನೆ ಮಾಡಿದೀವಾ ಅನ್ನೋದನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಹಳೆಯ ನೆನಪುಗಳನ್ನ ಮೆಲುಕು ಹಾಕೊಂಡು ಅವ್ರಿಗೂ ಕೂಡ ಒಂದು ಪ್ರೈವಸಿ ಟೈಮ್ ಬೇಡವೆ? ಹೌದು, ಇವತ್ತು ಅವ್ರಿಗೆ ಏಜ್ ಆಗಿರ್ಬೋದು, ಇವಾಗ ಅವ್ರೇನು ಏನು ಒಟ್ಟಿಗೆ ಇರ್ಬೇಕು, ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು ಅನ್ನೋ ಒಂದು ಯಾವ ಕನಸು ಅವ್ರಿಗೆ ಇಲ್ಲದೆ ಇರ್ಬೋದು ಅಥವಾ ಅವಶ್ಯಕತೆ ಇಲ್ಲದೆ ಇರ್ಬೋದು. ಆದ್ರೆ ಅವರ ಹಳೆಯ ನೆನಪುಗಳನ್ನ ಮಾತಾಡೋಕೆ ಅವ್ರಿಗೆ ಪ್ರೈವಸಿ ಬೇಕಾಗಿದೆ. ಅವರು ಅವರ ನೆನಪುಗಳನ್ನ ಮೆಲುಕ್ತಾ ಸಂತೋಷವಾಗಿ ಇರೋದಕ್ಕೆ ಅವ್ರಿಗೆ ಪ್ರೈವಸಿ ಬೇಕಾಗಿದೆ. ಅವರು ಅವ್ರ ಜೊತೆಗೆ ಆ ಸಮಯನ ಕಳೆಯೋದಕ್ಕೆ ಅವ್ರಿಗೆ ಪ್ರೈವಸಿ ಬೇಕಾಗಿದೆ. ಅವ್ರಿಗೂ ಕೂಡ ಮಾತುಕತೆ ಆಡಕ್ಕೆ ಪ್ರೈವಸಿ ಬೇಕಾಗಿದೆ. ಎಷ್ಟೋ ವರ್ಷಗಳ ಕಾಲ ಆ ಪ್ರೈವಸಿನ ನಾವೆಲ್ಲರೂ ಕಿತ್ಕೊಂಡ್ಬಿಟ್ಟಿದೀವಲ್ವಾ ಅನ್ನೋ ಒಂದು ಯೋಚನೆ ನಮ್ಮೊಳಗಡೆ ಬರೋ ಹಾಗೆ ಇಲ್ಲಿ ಬರ್ದಿದ್ದಾರೆ. ಸೊ ಇದನ್ನೆಲ್ಲ ಮಲ್ಕೊಂಡು ಯೋಚನೆ ಮಾಡ್ತಾ ಇದ್ರಂತೆ, ನಾನು ಯಾಕೆ ನನ್ನ ತಂದೆ ತಾಯಿಗೆ ಈ ಪ್ರೈವಸಿ ಕೊಡ್ತಾ ಇಲ್ಲ ಅಂತ. ಅಂದ್ರೆ ನಮ್ಗೆ ವಯಸ್ಸಾಗ್ತಾ ಆಗ್ತಾ ಏನಾಗ್ಬಿಡುತ್ತೆ, ಒಂದ್ಸಲ ನಾವು ಯೋಚನೆ ಮಾಡೋಣ. ನಮ್ಮ ಮನೆಗಳಲ್ಲಿ ಆ ಏನು ಒಂದ್ ಎರಡು ರೂಮ್ ಇರುತ್ತೆ ಅಂತ ಅನ್ಕೊಳ್ಳೋಣ. ಯಾರಾದ್ರೂ ಗೆಸ್ಟ್ ಬಂದ್ರೆ ನಾವ್ ಏನ್ ಮಾಡ್ತೀವಿ, ಅಪ್ಪ ಅಮ್ಮನ್ನ ಹೊರಗಡೆ ಮಲಗಿಸ್ಬಿಟ್ಟು ಆ ಗೆಸ್ಟ್ನ ಆ ರೂಮಲ್ಲಿ ಮಲಗಿಸೋ ಅಂಥದ್ದು ಸುಮಾರು ಮನೆಗಳಲ್ಲಿ ಆಗಿರುತ್ತೆ. ಇನ್ನ ಕೆಳಗಡೆ ಇನ್ನ ಕೆಲವು ಕಡೆ ಏನಾಗುತ್ತೆ, ತಂದೆ ತಾಯಿ ಇದ್ದಾಗ ಅವ್ರಿಗೆ ಯಾಕೆ ರೂಮ್ ಅಂದ್ಬಿಟ್ಟು ಹಾಲ್ಗೆ ಹಾಕೊಟ್ಬಿಟ್ಟು ಮೊಮ್ಮಕ್ಳಿಗೆ ಆ ರೂಮ್ನ ನಾವು ಮಾಡ್ಕೊಟ್ಬಿಟ್ಟಿರ್ತೀವಿ. ಅದೇ ತರ ಎಷ್ಟೋ ಸಲ ತಂದೆ ತಾಯಿಗಳಿಗೆ ನಾವು ಹೊರಗಡೆ ಆ ಅವ್ರಿಗೇನಕ್ ಬಿಡು ಅವ್ರಿಗೇನಕ್ ಬಿಡು ನೀವು ಹೊರಗಡೆ ಮಲ್ಕೊಂಬಿಡಿ ಅಂತ ಹೇಳ್ತೀವಿ. ಸೊ ನಮಗೆ ಅವರಿಗೆ ಪ್ರೈವಸಿನ ಕೊಡ್ತಾನೆ ಇಲ್ಲ, ಆದ್ರೆ ನಮಗೆ ಗೊತ್ತಿಲ್ಲ ನಮಗೂ ಒಂದಿನ ಏಜ್ ಆಗತ್ತೆ. ಎಲ್ರಿಗೂ ಪ್ರೈವಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅವರವರ ಕೆಲಸ ಮಾಡ್ಕೊಳ್ಳೋಕ್ಕೆ, ಅವರೆಲ್ಲೋ ಓಡಾಡೋಕ್ಕೆ, ಅವ್ರಿಗೆ ಬೇಕಾಗಿರೋದನ್ನ ತಿನ್ನಕ್ಕೆ, ಅವ್ರಿಗೆ ಬೇಕಾಗಿರುವಂತಹ ಏಕಾಂತವನ್ನ ಅವರು ಅನುಭವಿಸೋದಕ್ಕೆ ನಾವು ಸಮಯನೇ ಕೊಡ್ತಾ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರೈವಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದನ್ನೆಲ್ಲ ಕೂತ್ಕೊಂಡು ನಾನು ಯೋಚನೆ ಮಾಡೋಷ್ಟರಲ್ಲಿ ಗಂಟೆ ಮೂರಾಗ್ಬಿಟ್ಟಿತ್ತು ಅಂತ ಹೇಳ್ತಾ ಇದ್ದಾರೆ. ಯಾಕೋ ನಿದ್ರೆ ಬರ್ತಾ ಇರ್ಲಿಲ್ಲ. ಹಾಲಿಗೆ ಬಂದು ಅಪ್ಪನ ಕುರ್ಚಿಯಲ್ಲಿ, ಆ, ಅಪ್ಪನ ಕುರ್ಚಿ ಆದ್ರೆ ಅಪ್ಪ ಕುರ್ಚಿಯಲ್ಲೇ ಕೂತ್ಕೊಂಡಿದ್ರು. ಆಗ ತಲೆಯನ್ನ ನಮ್ಮ ಅಪ್ಪಂಗೆ ಒರಗಿಸ್ಕೊಂಡು ನಾನು ನಿದ್ದೆಗೆ ಹೋಗ್ಬಿಟ್ಟೆ. ನಿಧಾನವಾಗಿ ಅಪ್ಪನ ಕಾಲುಗಳ ಮೇಲೆ ತಲೆ ಇಟ್ಟು ನಾನು ಕೂತ್ಕೊಂಡೆ. ಅವಾಗ ಅಪ್ಪ ಮತ್ತೆ ಎಚ್ಚರ ಅಚ್ ಕೇಳಿದ್ರು, ನಿದ್ದೆ ಬರ್ಲಿಲ್ವೇನೋ ಅಂತ ಅಪ್ಪ ಎದ್ಬಿಟ್ರು. ಆಗ ನಾನು ನಮ್ಮ ಅಪ್ಪಂಗೆ ಹೇಳ್ದೆ, ಇಲ್ಲ ಅಪ್ಪ, ಅದಕ್ಕೆ ಹೊರಗಡೆ ಬಂದೆ, ನೀನ್ ಯಾಕೆ ಇನ್ನೂ ಮಲಗಿಲ್ಲ ಅಂತ. ಆಗ ಅವರ ಉತ್ತರ ಆ, ಗೊತ್ತಿದ್ರೂ ಕೂಡ ನಾನು ಕೇಳಿದೆ, ಅವ್ರೇನು ಹೇಳ್ತಾರೆ ಅಂತ ಗೊತ್ತಿದ್ರು ನಾನು ಕೇಳಿದೆ, ಏ ಏನಿಲ್ಲ ಕಣೋ, ಇತ್ತೀಚೆಗೆ ನಂಗೆ ಸ್ವಲ್ಪ ನಿದ್ದೆ ಕಡಿಮೆ, ಅದರಲ್ಲೂ ಏನಾದರೂ ಓದ್ತಾ ಇದ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ದುಃಖ ಉಮ್ಮಳಿಸಿ ಬಂತಂತೆ. ಅಂದ್ರೆ ಹಂಗೆ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಂತೆ ಅವ್ರ ತಂದೆ. ಆಗ ಇವರ ಮಗನ್ಗೆ ದುಃಖ ಒಳಗಡೆಯಿಂದ ಬಂತಂತೆ. ಅಂದ್ರೆ ಎಲ್ಲವನ್ನೂ ತಂದೆ ಸಹಿಸ್ಕೊಂಡು ಬಂದಿದ್ದಾರೆ, ಈ ವರ್ಷ ಇನ್ನೊಂದು ರೂಮನ್ನ ನಾನು ಕಟ್ಟಿಸ್ಬೇಕಾಗಿದೆ ಅಂತ ಏನಾದರೂ ಹೇಳಿದಾಗ ಸುಮ್ಮನಿರು, ಯಾಕಷ್ಟು ದುಡ್ಡು ಖರ್ಚು ಮಾಡ್ತೀಯಾ ಅಂತ ಹೇಳ್ತಾರೆ. ನಿಮ್ ನಿಮ್ಗೊಂದು ಸಪ್ರೇಟಾಗಿ ರೂಮ್ ಬೇಕಲ್ವಾ, ಅದಕ್ಕೆ ನಾನು ಸ್ವಲ್ಪ ದೊಡ್ಡ ಮನೆ ಮಾಡೋಣ ಅಂದಾಗ, ಅಯ್ಯೋ ನಮ್ಗೆ ಯಾಕೆ ಸುಮ್ಮನೆ ರೂಮು, ನೀನು ಯಾಕೆ ಸುಮ್ಮನೆ ಕಷ್ಟಪಡ್ತೀಯಾ ಅಂತ ಹೇಳ್ತಾರೆ. ಎಲ್ಲವನ್ನೂ ತ್ಯಾಗ ಮಾಡ್ತಾರೆ ತಂದೆ ತಾಯಿ, ಅವರಿಗೋಸ್ಕರ ಪ್ರೈವಸಿ ಕೂಡ ನಾವು ಕೊಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಾನೇ ತುಂಬ ಎಮೋಷ್ನಲ್ ಆಗ್ತಾ ಇದ್ದೀನಿ ಓದ್ತಾ ಓದ್ತಾ. ಓಕೆ, ಆ್ಯಂಡ್ ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಾನು ರವಿ ಬೆಳಗೆರೆ ಅವರ ಒಂದು ಪುಸ್ತಕನ ಓದ್ತಾ ಇದ್ದೆ. ಆ ಟೈಮಲ್ಲಿ ಇವ್ರು ಹೇಳಿದ್ರು, ಅಂದರೆ ನಾವು ತಂದೆ ತಾಯಿಗಳಿಗೆ ಏಜ್ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಸ್ವಾತಂತ್ರ್ಯನ ಕೊಡದೇ ಇರೋದು ಅಥವಾ ಪ್ರೈವಸಿನ ಕಿತ್ಕೊಳ್ಳುವಂಥ ಒಂದು ಕೆಲಸ ಮಾಡಕ್ಕೆ ಹೋಗಬೇಡಿ, ಯಾಕಂದರೆ ಆ ಸಮಯದಲ್ಲೇ ಅವ್ರಿಗೆ ಪ್ರೈವಸಿ ಅವಶ್ಯಕತೆ ಜಾಸ್ತಿ ಇರುತ್ತೆ ಅಂತ. ಯಾವುದೋ ಕಾಯಿಲೆಗಳಲ್ಲಿ ಬಳಲ್ತಾ ಇರ್ತಾರೆ, ಅದನ್ನ ಹೇಳ್ಕೊಳಕ್ ಆಗ್ತಾ ಇರಲ್ಲ, ಅಟ್ಲೀಸ್ಟ್ ಗಂಡ ಹೆಂಡತಿ ಹೇಳ್ಕೊಳ್ತಾರೆ ಅಂತ. ಎಷ್ಟೋ ಮನೆಗಳಲ್ಲಿ ಗಂಡ ಇರ್ತಾರೆ ಬಟ್ ಹೆಂಡತಿ ಇರೋದಿಲ್ಲ, ಅಂದ್ರೆ ತೀರೋಗ್ಬಿಟ್ಟಿರ್ತಾರೆ ಏಜ್ ಆದ್ಮೇಲೆ. ಆಗ ಅವ್ರು ಯಾರ ಹತ್ರ ಹೇಳ್ಕೊಳ್ತಾರೆ ಪ್ರಾಬ್ಲಮ್ನ, ಅಥವಾ ಅವ್ರಿಗೆ ಏನೇ ಒಂದು ಪ್ರಾಬ್ಲಮ್ ಆಗ್ತಾ ಇದ್ರು ಅದು ಒಂದು ಸ್ಪೆಷಲಿ ಕೆಲವೊಂದೆಲ್ಲ ಹೇಳ್ಕೊಳಕ್ ಆಗದೆ ಇರುವಂಥ ತೊಂದರೆನ ಫೇಸ್ ಮಾಡ್ತಾ ಇರ್ತಾರೆ. ಇನ್ಫೆಕ್ಷನ್ಸ್ಗಳಾಗಿರ್ಬೋದು, ಆ ಥರ ಅಂಥವೆಲ್ಲ ಯಾರಿಗೂ ಹೇಳ್ಕೊಳಕ್ ಆಗ್ತಾ ಇರಲ್ಲ. ಸೊ ಪ್ರೈವಸಿ ಅನ್ನೋದು ಅವರಿಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಇದು ಎಷ್ಟು ಬ್ಯೂಟಿಫುಲ್ ಚಾಪ್ಟರ್ ಅಲ್ವಾ? ಈಗ ನಾವು ಇದನ್ನ ಯೋಚನೆ ಮಾಡಬೇಕಾಗಿದೆ. ಡೆಫಿನೆಟ್ಲಿ ಇವತ್ತು ನಮ್ಮ ಮನೆಯಲ್ಲಿ ರವಿ ಬೆಳಗೆರೆ ಅವರ ಒಂದು ಬುಕ್ಕನ್ನ ಅವಾಗ ನಾನು ಬಹಳ ಹಿಂದೆ ನನ್ನ ಮದುವೆ ಆಗಿ ಮದುವೆಗಿಂತ ಮುಂಚೆ ನಾನು ಓದಿದ್ದೆ. ಬಟ್ ಅದು ನನ್ನ ನಾನು ಅದನ್ನು ಸ್ಟ್ರಾಂಗಾಗಿ ಏನು ಅನ್ಸಿರ್ಲಿಲ್ಲ, ಬಟ್ ಮನ್ಸೊಳಗಡೆ ಉಳ್ದಿತ್ತು, ನೆಕ್ಸ್ಟ್ ಯಾವಾಗಾದ್ರೂ ಈ ಥರ ಸಿಚುಯೇಷನಲ್ಲಿ ನಮ್ಮ ಪೇರೆಂಟ್ಸ್ಗೆ ಈಗ ಇರಬೇಕು ಅಂತ. ಈಗಲೂ ಸಹ ನಾವು ಏನಾದರೂ ತುಂಬ ನಮ್ಮ ಮನೆಗಳಲ್ಲಿ ನೆಂಟರುಗಳು ಬಂದಾಗ ಎಲ್ಲರೂ ಹೊರಗಡೆ ಮಲ್ಕೊಳ್ತೀವಿ ಆ್ಯಂಡ್ ಅವ್ರಿಗೆ ಆ ಪ್ರೈವಸಿ ಕೊಡ್ತೀವಿ, ಎಲ್ಲಾದರೂ ಹೋಗಿ ಬನ್ನಿ ಅಂತ ಹೇಳ್ತೀವಿ. ಅವರ ಒಂದು ಬರ್ತ್ಡೇ ಅಥವಾ ಅವರ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತೀವಿ. ಎಲ್ಲಾದರೂ ಒಂದು ಕಡೆ ಊರಿಗಾದರೂ ಸರಿ ಹೋಗಿ ಬನ್ನಿ, ಎಲ್ಲೋ ಒಟ್ಟಿನಲ್ಲಿ ನೀವು ಒಟ್ಟಿಗೆ ಓಡಾಡಿ ಅಂತ ಹೇಳ್ತೀವಿ. ಹಾಗೆ ಖಂಡಿತ ನಮ್ಮ ನನ್ನ ಮಗ ಒಂದಿನ ಅವ್ರ ಹತ್ರ ಮಲ್ಕೊಳ್ತಾನೆ, ಒಂದಿನ ನಮ್ಮ ಜೊತೆಗೆ ಮಲ್ಕೊಳ್ತಾನೆ, ಈ ಥರ ಎಲ್ಲವೂ ಕೂಡ ಬ್ಯಾಲೆನ್ಸ್ ಮಾಡಿದ್ದೀವಿ. ಅಂದರೆ ಅವರಿಗೆ ಮೊಮ್ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅವ್ರಿಗೆ ಸಮಯ ಕಳ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆದರೆ ಅವ್ರಿಗೆ ರೆಸ್ಟ್ ಬೇಕಾಗಿರೋ ಟೈಮಲ್ಲಿ ನಾವು ಆ ರೆಸ್ಟನ್ನು ಕೊಡೋದಕ್ಕೆ ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ಬೋದು. ಈಗ ನನ್ನ ತಾಯಿ ಮೆಡಿಟೇಷನ್ ಮಾಡಬೇಕಾದ್ರೆ ನನ್ನ ಮಗನ ನಾನು ಹ್ಯಾಂಡ್ಲು ಮಾಡ್ತೀನಿ. ಈ ಥರ ಎಲ್ಲವೂ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಯಾಕಂದರೆ ಎಲ್ಲರಿಗೂ ಪ್ರೈವಸಿ ಬೇಕಾಗಿದೆ, ನಮಗೆ ಮಾತ್ರ ಬೇಕು, ನಮಗೆ ಏಜ್ ಆಗಿರೋರ್ಗೆ ಅದ್ರ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ಳೋದು ಬೇಡ. ಅಟ್ಲೀಸ್ಟ್ ನಾವೆಲ್ಲರೂ ಇವತ್ತಿಂದ ನಮ್ಮ ಸಂಬಂಧಗಳ ಕೊಂಡಿಗಳನ್ನು ಗಟ್ಟಿ ಮಾಡ್ಕೊಳ್ಳೋಣ. ಆ್ಯಂಡ್ ಈ ಬುಕ್ಕಿಗೆ ನಿಜವಾಗ್ಲೂ ನಾವು thanks ಹೇಳ್ಬೇಕಾಗಿದೆ. Thank you.